ಆಲ್ದಳ್ಳಿ ಜಗಜ್ಜಟ್ಟಿಯಾದ ಭೀಮಸೇನ,
ಆಹೇ ಭಾನುಮತಿ,
ನಿನ್ನ ಕೋಪವನ್ನು ಬಿಡು, ನಾನು ಹೇಳುವುದನ್ನು ಚಿತ್ತವಿಟ್ಟು ಕೇಳು.
ಅದೇನು ವಿಸ್ತಾರವಾಗಿ ಹೇಳು.
ನಮ್ಮ ನಿಮ್ಮ ವೈರತ್ವ ವಿಷಯ ನೆನೆಸಿಕೊಂಡು ಎತ್ತಬೇಡ ಮತ್ತೆ ನಿನ್ನ ಗದೆಯ. ನಮ್ಮ ನಿಮ್ಮ ವೈರತ್ವ ವಿಷಯ ನೆನೆಸಿಕೊಂಡು ಎತ್ತಬೇಡ ಮತ್ತೆ ನಿನ್ನ ಗದೆಯ. ಎನಗೆ ಭಯ ತಿಳಿಸಲು ವಿಷಯ, ಎನಗೆ ಭಯ ತಿಳಿಸಲು ವಿಷಯ. ಶಾಂತನಾಗು ಪಾಂಚಾಲಿ ಪ್ರಿಯ, ಶಾಂತನಾಗು ಪಾಂಚಾಲಿ ಪ್ರಿಯ, ವಾಯುತನಯನೆ ಬಲಶಾಲಿ ಭೀಮ, ನಿನ್ನ ಪಾದಕ್ಕೆ ನನ್ನ ಪ್ರಣಾಮ. ಕುಂತಿ ಕುವರ ರಣಧೀರ, ಕುಂತಿ ಕುವರ ರಣಧೀರ, ನನ್ನ ಬಾಳು ಬಲು ಘೋರ. ವಾಯುತನಯನೆ ಬಲಶಾಲಿ ಭೀಮ, ನಿನ್ನ ಪಾದಕ್ಕೆ ನನ್ನ ಪ್ರಣಾಮ. ಜಗಜ್ಜಟ್ಟಿಯಾದ ಭೀಮಸೇನ,
ಆಹೇ ಭಾನುಮತಿ,
ನಿನ್ನ ಕೋಪವನ್ನು ಬಿಡು, ಶಾಂತನಾಗು. ಹಿಂದಿನ ವೈರತ್ವವನ್ನು ನೆನೆಸಿಕೊಂಡು ನಿನ್ನ ಗದೆಯನ್ನು ಎತ್ತಬೇಡ.
ಎಷ್ಟು ಮಾತ್ರಕ್ಕೆ ಶಾಂತನಾಗೋದಿಲ್ಲ ಮಾ ಭಾನುಮತಿ.
ನಾನು ಹೇಳುವುದು ಚಿತ್ತವಿಟ್ಟು ಕೇಳು.
ಅದೇನು ಚೆನ್ನಾಗಿ ಹೇಳು.
ಗಂಧರ್ವ ನಾಯಕನೋ ಪತಿಯನ್ನು ಬಂಧಿಸಿರುವನು, ಇಂದ್ರನ ಲೋಕಕ್ಕೆ ಕರೆದೊಯ್ಯುತ್ತಿರುವನು.
ಎಂತ ಸಂತೋಷದ ಸುದ್ದಿಗಳಿರುವ ಮಾ ಭಾನುಮತಿ.
ಪತಿಯ ಸೆರೆಯನ್ನು ಬಿಡಿಸಿ ಎಂದು ನಿನಗೆ ವಿನಯದಿಂದ ಬೇಡಿಕೊಳ್ಳುವೆನ ಭೀಮಸೇನ, ಬಿಡಿಸು ಪತಿಯ ಬಂಧನ.
ಆಹೇ ಭಾನುಮತಿ,
ಭೀಮಸೇನ,
ನಿನ್ನ ಗಂಡನಿಗೆ ವೈರಿ ನಾನೇ ನೋಡು. ಎಚ್ಚರದಿಂದ ಮಾತನಾಡು. ಎನ್ನ ಗಂಡನ ಬಿಡುಗಡೆ ಮಾಡು ಎಂದು ಇಂಥ ಬಡಿವರದ ಮಾತುಗಳನ್ನು ಆಡಿದ್ರೆ ಎನ್ನ ಮನಸ್ಸು ಮನಂಬ. ಏ ಭಾನುಮತಿ,
ಭೀಮಸೇನ,
ಈ ನರಸಭೆಯಲ್ಲಿ ನಿನ್ನ ಮರ್ಯಾದೆ ಕಳೆಯುವುದು ಆಲಮಲ್ಲಮ್ಮನ ಮೊಮ್ಮಗನಾದ ಈ ಭೀಮಸೇನಿಗೆ ಮಾತ್ರ ತರವಲ್ಲ. ಎಷ್ಟು ಮಾತ್ರ ನಿನ್ನ ಗಂಡನ ಬಿಡಿಸೋದಕ್ಕೆ ಇಲ್ಲಿ ಯಾರು ಇಲ್ಲ. ದೂರ ಸರೇ ಅತಿ ಮೂರ್ಖ.
ಮೈದುನ,
ಅಮ್ಮ ಭಾನುಮತಿ,
ನೀನಾದ್ರೂ ಎನ್ನ ಮೇಲೆ ಅಂತಃಕರಣೆಯನ್ನು ತೋರಬಾರದೆ ಪಾರ್ಥ.
ಎಷ್ಟಕ್ಕೆ ಮಾತ್ರ ಆಗೋದಿಲ್ಲ ಅಮ್ಮ ಭಾನುಮತಿ.
ಹೇಳುವೆನು ಕೇಳು.
ಅದೇನು ಚೆನ್ನಾಗಿ ಹೇಳು ಭಾನುಮತಿ.
ಮಾಧವನ ಮೈದೋನನೆ ವೀರಾಧಿ ವೀರನೆ ಧೀರ ಶೂರನೆ, ಮಾಧವನ ಮೈದೋನನೆ ವೀರಾಧಿ ವೀರ ಧೀರ ಶೂರನೆ, ಮಾಧವನ ಮೈದೋನನೆ. ಚಿತ್ರಸೇನನು ಪತಿಯನ್ನು ಬಂಧಿಸಿ, ಚಿತ್ರಸೇನನು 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 ಪತಿಯನ ಬಂಧಿಸಿ ಇಂದ್ರನ ಲೋಕಕ್ಕೆ ಕರೆದೊಯ್ಯುವನು. ಇಂದ್ರನ ಲೋಕಕ್ಕೆ ಕರೆದೊಯ್ಯುವನು ಮಾಧವನ ಮೈದೋನನೆ ವೀರಾಧಿ ವೀರ ಧೀರ ಶೂರನೆ, ಮಾಧವನ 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 ಮೈದೋನನೆ. ಪಾರ್ಥ,
ಅಮ್ಮ ಭಾನುಮತಿ,
ಭಾವನಾದ ಧರ್ಮರಾಜನನ್ನು ಬೇಡಿಕೊಂಡೆ, ಭೀಮಸೇನನನ್ನು ಕೇಳಿಕೊಂಡೆ. ಅವರಿರುವರು ಎನ್ನ ಮೇಲೆ ಅಂತಃಕರಣೆಯೂ ತೋರಲಿಲ್ಲ. ಪಾರ್ಥ, ನೀನಾದರೂ ಎನ್ನ ಮೇಲೆ ಅಂತಃಕರಣೆಯನ್ನು ತೋರು, ಎನ್ನ ಮುಖವನ್ನಾದರೂ ನೋಡು, ಎನ್ನ ಮುತ್ತೈದೆತನವನ್ನು ಉಳಿಸು.
ಅಮ್ಮ ಭಾನುಮತಿ, ನಮ್ಮ ಅಣ್ಣನ ಆಜ್ಞೆ ಸಿಲುಕಿರುವ ಭಾನುಮತಿ.
ಗಂಧರ್ವ ನಾಯಕನು ಪತಿಯನ್ನು ಬಂಧಿಸಿರುವನು, ಇಂದ್ರನ ಲೋಕಕ್ಕೆ ಕರೆದೊಯ್ಯುತ್ತಿರುವನು. ಪತಿಯ ಬಂಧನವನ್ನು ಬಿಡಿಸು ಪಾರ್ಥ, ದುರದೋಳು ನೀನೇ ಅತಿ ಸಮರ್ಥ.
ಅಮ್ಮ ಭಾನುಮತಿ, ನಿನ್ನ ಗಂಡನ ಮಾಡುವ ದುರುತನ ಕಂಡು ದಾರು ಸೇರುವರು. ದೈತ್ಯವನದ ಬೀಗ ಮುದ್ರೆಯ ಮುರಿದ ವನ ಮದ್ದಲ ಸರೋವರ ಸೋಪಾನಂ ಕಿತ್ತು ತರಗಳ ಮುರಿದು ಪುಷ್ಪಮಾಲ ಹರಿದು ಹಾಸಿಗೆ ಮಾಡಿ ಮಲಗಿದನಂತೆ. ಅಮ್ಮ ಭಾನುಮತಿ, ನಿನ್ನ ಗಂಡನ ಧೈರ್ಯವನ್ನು ಎಷ್ಟೆಂದು ಹೇಳಬೇಕು?
ಮೈದುನ,
ವಚನಗಾರರು ಬಂದು ಹೇಳಿದರೆ ಅವರನ್ನ ಪರಿಪರಿಯಿಂದ ಭಂಗಪಡಿಸಿದನಂತೆ.
ದ್ರೌಪದಿ,
ಗಂಧರ್ವರ ನಿನ್ನ ಗಂಡನ ಭಯ ಕಂಜಿ ಸುಮ್ಮನೆ ಇರಬೇಕೇ ಹೇಗೆ? ಅನ್ಯರ ಕೂಡ ನಾವು ನಿಷ್ಠೂರವಾಗಲಿಕ್ಕೆ ನಮಗೇನು ಬೇಕು? ನಮ್ಮ ಅಣ್ಣನ ಆಜ್ಞೆಯಲ್ಲಿ ಸಿಲುಕಿರುವು. ಬಾಳಾಡ್ಯದ ಕರ್ಣ, ದ್ರೋಣ, ಜಯದ್ರೋಣ, ದುಸ್ವಾಸನ ಮೊದಲಾದ ಇಂಥ ವೀರರ ಅಪ್ಪನಕ್ಕೆ ಮೈಕೊಟ್ಟ ಮೇಲೆ ಮಾಡುವ ಕರ್ಮವೇನು ಭಾನುಮತಿ? ಕೆಟ್ಟ ಗುರುಭಾನುಮತಿ!
ಭಾವ ಧರ್ಮಜ,
ಅಮ್ಮ ಭಾನುಮತಿ,
ಅಯ್ಯೋ, ನಾನು ಎಷ್ಟು ವಿಧವಾಗಿ ಬೇಡಿಕೊಂಡರೂ ನೀವು ಎನ್ನೋಳ ಅಂತಃಕರಣೆಯೂ ತೋರಲಿಲ್ಲ.
ಹ
ಭಾವ,
ಅಮ್ಮ ಭಾನುಮತಿ,
ಪತಿಯ ಸೆರೆಯನ್ನು ಬಿಡಿಸುತ್ತೇನೆಂದು ಹೇಳುವರೆಗೂ ನಿಮ್ಮ ಪಾದವನ್ನು ಬಿಡುವುದಿಲ್ಲ. ಪ್ರಾಣ
ಅಮ್ಮ ಭಾನುಮತಿ, ನಿನ್ನ ಪತಿಯನ ಗನ್ ನಿನ್ನ ಪತಿ ನಿನ್ನ ನಿನ್ನ ಗಂಡನ ಗಂಧರ್ವರು ಬಂದು ಬಂಧಿಸಿ ಒಯ್ದಾರಂದು ಕಂದಿ ಕುಂದಿ ಚಿಂತಿಸುವುದೇತಕ್ಕೆ? ಅಯ್ಯೋ, ಆಪತ್ತ ಕಾಲ ದಾರಿಯೇ ಸ್ಥಿರ. ಆಪತ್ತ ಕಾಲ ನೆರವಾಗದರ ಬಾಬಿ ಮಗ ನೋಡಬಾರದೆಂಬುವ ಶ್ರುತಿ ಉಂಟು. ಅದನ್ನು ಕೇಳಿ ನಾನು ಸೈರಿಸಲಾರೆ. ಕೌರವನ ಸೆರೆ ಬಿಡಿಸಂದು ನಿನಗೆ ಒಪ್ಪಿಸವೆನು. ಶ್ರೀ ಲಕ್ಷ್ಮೇಶ್ವರ ಪಾದದಾಣೆ. ಸಂತಾಪವನ್ನು ಬಿಟ್ಟು ಸಂತೋಷದಿಂದ ಇರು. ನಿನ್ನ ಗಂಡನ್ ಬಿಡಿಸಿಕೊಂಡು ಬರವರಿ ಹಣ್ಣು ಹಂಪಾದು ತೆಗೆದುಕೊಳ್ಳುವುದಲ್ಲಮ್ಮ ಭಾನುಮತಿ ಕೌರವನ ಸತಿ.
ತಮ್ಮ ವಿಜಯ,
ಅಣ್ಣ ಭೀಮಸೇನ,
ಈ ಧರ್ಮರಾಯನ ಹಾಡಿದ ವಚನ ಕೇಳಿದ್ಯಾ?
ಕೇಳಿದನ ಅಗ್ರಜ?
ಬೋಲಿರ ಆತಕನಾದ ಗೌರವರ ಹೆಂಡತಿ ಭಾನುಮತಿ ಬಂದು ಪತಿದಾನ ಬೇಡಿಕೊಂಡರೆ ಬಿಡಿಸಿಕೊಡುತ್ತೇನೆಂದು ಆ ಭಯಂ ಕೊಟ್ಟನಲ್ಲ.
ಹೌದು ಅಗ್ರಜ.
ಇನ್ನು ಅವನ್ನ ಬಿಡಿಸುವ ತನಕ ಅನ್ನ ಪಾನಾದಿಗಳು ಮಾಡುವುದಲೆಂದು ಅವ ದಟ್ಟವಾಗಿ ವಚನ ಕೊಟ್ಟನಲ್ಲ. ಅಮ್ಮ ವಿಜಯ,
ಅಣ್ಣ ಭೀಮಸೇನ,
ಈ ಧರ್ಮರಾಯನ ಮಾಡುವ ಕಾರ್ಯಗಳನ್ನು ನೆನೆಸಿಕೊಂಡರೆ ಎನ್ನ ಹೃದಯದಲ್ಲಿ ಕೋಪಾಗ್ನಿಗೂ ಎನ್ನುವುದು ಒಂದೇ ಪಟ್ಟಿ ಕೊಂದಾಕಿಬಿಡೋಣ ಹೇಗೆ? ನಮಗೆ ಕೇಡು ಬಯಸಿದ ಈ ಬಂಡ ಗೌರವರನ್ನು ಈಗಲೇ ಕೊಂದು ಬಿಡಲೇ ಹೇಗೆ? ಏಳು ಫಲ್ಗುಣ ಬಿಲ್ ಬಿದ್ದದಳು ನೀನೇ ಧುರೀಣ.
ಅಣ್ಣ ಭೀಮಸೇನ,
ತಮ್ಮ ವಿಜಯ,
ಸ್ವಲ್ಪ ಶಾಂತನಾಗು.
ಆದಿಯಾತಕ್ಕೆ ತಮ್ಮ?
ಓ ಈ ಧರ್ಮ ನನ್ನ ಗುಣ ವರ್ಣಿಸಬೇಕೆಂದರೆ ಮುಕ್ಕಣ್ಣನಿಗಾದರೂ ಸಾಧ್ಯವಿಲ್ಲ.
ಹೌದೇನು ತಮ್ಮ?
ಸಣ್ಣವರಾದ ನಮಗೆ ಪುಣ್ಯ ಮೂರ್ತಿಯು ಸದ್ಗುಣಗಳು ಬಿಚ್ಚಿ ಹೇಳಿಕೆ ಬಂದಂತೆ.
ಹೌದೇನು ತಮ್ಮ?
ಅವು ಅಗ್ರಜ,
ತಮ್ಮ ಧನಂಜಯ,
ನೀನೇನು ತಿಳಿಯದೆ ಅಜ್ಞಾನಿ ಹೇಗೆ?
ಏನು ಮಾತನಾಡಿದೆ ತಮ್ಮ?
ಧರ್ಮನಂದನೆ ಮೇಲೆ ಮಾಡಬಾರದು ಇಂಥ ಕಠಿಣದ ಗುಣ.
ಹಾ
ಅಹೋ ಅನುಜ,
ಅಣ್ಣ ಧರ್ಮನಂದನ,
ಎನ್ನ ವಚನವನ್ನು ಕೇಳಿ ಕೋಪವನ್ನು ತಾಳಿದಿರ.
ಸಹಜವಾಗಿ ಅಣ್ಣಯ್ಯ.
ಅಷ್ಟು ಸಿಟ್ಟು ಇದ್ದರೆ ಮೊದಲು ಎನ್ನಂ ಕಂದು ಸಂತೋಷಂ ತಾಳು.
ಹಾ ಅಣ್ಣ
ಭೀಮ, ಅರ್ಜುನ,
ಅಣ್ಣ ಧರ್ಮನಂದನ,
ಗಂಧರ್ವದಿಂದ ಕೌರವನ ಸೆರೆ ಬಿಡಿ ತಂದು ನನ್ನ ಮುಂದೆ ನಿಲ್ಲಿಸು.
ಹ
ಅಯ್ಯೋ, ಆಪತ್ತ ಕಾಲ ದಾರಿಯೇನು ಸ್ಥಿರ. ಆಪತ್ತ ಕಾಲ ನೆರವಾಗದರ ಪಾಪಿ ಮಗ ನೋಡಬಾರದೆಂಬ ಶ್ರುತಿ ಉಂಟು. ಅದನ್ನು ಕೇಳಿ ನಾನು ಸೈರಿಸಲಾರೆ. ಕೌರವನ ಸೆರೆ ಬಿಡಿಸಿದರ ಪರ್ಯಾಂತರ ಹಣ್ಣಂಪ ತೆಗೆದುಕೊಳ್ಳುವುದಲೆಂದು ಭಾನುಮತಿಗೆ ವಚನವನ್ನು ಕೊಟ್ಟಿರುವನು. ಜಾಗ್ರತೆಯಿಂದ ಕೌರವನ ಸೆರೆ ಬಿಡಿ ತರುವಂತನ ಕಿರೀಟಿ ಈ ಧರಣಿಯೋಳ ನಿನಿಯಾರು ಸರಿಸಾಟಿ.
ನಿನ್ನೆ ಚಂದಾಗ್ಲ ಅಗ್ರಜ.
ಬಳಿ ಬಳಿ ಎಲೈ ಸಾರಥಿ.
ಭೂಪತಿ,
ಗಂಧರ್ವ ಲೋಕಕ್ಕೆ ಚೂಟಿಯಿಂದ ರಥನ ಬಿಡಿಸಲೇ ಸಾರಥಿ. ಓಡಿಸಿದ ಬೇರೆ ಜಾಗೃತಿ.
ನಿಮ್ಮ ಚಂದ್ರ ಭೂಪತಿ.
ಎಲೈ ಕಳ್ಳ, ನಿಲ್ಲ ನಿಲ್ಲ, ಎಲ್ಲಿಗೆ ಹೋಗುವಯ್ಯ?
ಇಲ್ಲದಿದ್ದರೆ ಏನು ಮಾಡೋದಿಲ್ಲ ಮೂರ್ಖ.
ಓ ಲ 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 ಲ. ದ್ವಾರ ದಂಸಗೈದ ವೀರಭದ್ರ ಹುದ್ದರ ಬಲಾದ ಗುರುಪತಿಯ ಮುದ್ದಿಸಿ ಕತ್ತು ಕಳ್ಳತನಂತೆ ಎಲ್ಲಿಗೆ ಹೋಗುವಯ್ಯ?
ಸ್ವಲ್ಪ ತಾಲೇ ಮೂರ್ಖ.
ಎಲೈ ಬುದ್ಧಿಶನೇ, ಈಗೋ ನೋಡು, ಈಶ್ವರ ಮೊರೆ ಒಕ್ಕರ ಧ್ರುವಗಿಂತ ಮೇಲಿದ್ದರ ಬ್ರಹ್ಮನ ಸನ್ಮುಖಲಿದ್ದರು ನಿನ್ನನ್ನು ಬಿಡದಲ್ಲೇ ಉಲ್ಲ ಮಾಡ್ದು ಬಿಡ ನಿನ್ನ ಅಲ್ಲ.
ಎಲೆ ಬುದ್ಧಿ ಬಲಿರ ಎಲೈ ಸಾರಥಿ.
ಭೂಪತಿ,
ಅಗರ್ವಾನ್ವಿತೈ ಅಧಮ ಕುರುಪತಿ ಬಿಡಿ ಒಯ್ಯುವ ಕಾಲದಲ್ಲಿ ಮಧ್ಯ ಮಾರ್ಗದ ಅಡ್ಡ ಬಿದ್ದು ಗೊಡ್ಡು ಅಡ್ಡ ಬಿಡು ಈ ಜಡಮತಿ ದುಡುಕು ನೋಡಿ.
ನೋಡಿದ ದೇವ.
ಆ ಸಾರಥಿ ಎಲೈ ನರ ಉಳುವೆ
ಭೂಪತಿ,
ಎಲೈ ಬಂಡಳೆ,
ಇಕೋ ಸೂಕ್ಷ್ಮ ವಿಚಾರ ತಿಳಿದೆ
ಸಹಜ ಭಗವಲೇ ಬಂಡ.
ಕಡ್ಡು ರೋಚದಿಂ ಕೂಡು ಮೀಚದಂತೆ ತಿಡುತ್ತ ಎನ್ನ ಮಾರ್ಗವನ್ನು ತಡೆಯುವುದಕ್ಕೆ ಅಡ್ಡ ಬಂದಯ ದಡ್ಡ.
ಸಹಜ ಅಡ್ಡ ಬರವಲೇ ಬಂಡ.
ನಿಮ್ಮಪ್ಪನ ಮನೆಯಲ್ಲಿ ಬಡ್ಡಿ ಸಾಲ ತಂದಿರುವೆಗೆ ಮುಡ ದಾರಿ ಬಿಡ ಗಡ.
ಎಲೈ ಬಂಡ ಗಂಧರ್ವ,
ಎಲೆ ಭ್ರಷ್ಟ ಗಂಧರ್ವ,
ಉದ್ದಂಡ ಗೋದಂಡ ಗಂಡು ಗಲಿ ಗಾಂಡಿವೆ ಮದ್ದ ಬಾಂಡವನೆಂಬ ಪ್ರಜಸ ನಿರ್ಭಯನಾಗಿ ಎನ್ನಂ ದಾರಂದು ಕೇಳುವಯ.
ಸಹಜವಾಗಿ ಕೇಳಿಲ್ಲ ಮುಖ.
ಗಂಧರ್ವ ಲೋಕವನ್ನು ಸೊಟ್ಟು ಸರ ಮಾಡಿ ಗುಲ್ಲ ಆಡಿಗೆ ನಿಂದ ಸೊಲ್ಲ.
ಎಲೈ ನರ ಆದವನೇ,
ಎಲೈ ನೀಚನೇ,
ಇಂಥ ಸಲ್ಲದ ಮಾತನ್ನಾಡಿ ಎನ್ನ ಬಯಕೆ ಎದುರಿ ನಿನ್ನ ಜಳ್ಳು ಪೌರಸಕ್ಕೆ ಎಲ್ಲಷ್ಟು ಮಾತ್ರ ಎದುರುವಲ್ಲ.
ಹೌದೇನೇ ಬಂಡ
ಲೇ ಕುಲ
ಚೋರ,
ಇಕೋ ಇಲಿಯ ಪರಾಕ್ರಮಕ್ಕೆ ಹುಲಿಯ ಬೆದುರನೆ.
ಸಹಜ ಬೆದರುವಲೇ ಬಂಡ.
ಇಲಿಯ ಪರಾಕ್ರಮ ಶ್ವಾನವು ಬೊಗಳುವುದೇ.
ಸಹಜ ಬಗಳಲೇ ಬಂಡ.
ಶ್ವಾನವು ಬೊಗಳದ ಆನೆಗೆ ನಗುವುದೇ.
ಸಹಜ ನಗುವುದಲೇ ಬಂಡ.
ನಿನ್ನಂತ ಮಾಡ್ತದ ಈ ಗಂಧರ್ವ ಲೋಕವನ್ನು ಸುಡಬಹುದೇ.
ಸಹಜ ಸುಡುವಲೇ ಬಂಡ.
ಇದೆಲ್ಲಿಯ ಮಾತ ಮೂಡ ಹೃದಯ ಕೈಲಾದ ಮಾತನ್ನಾಡಬೇಡ.
ಎಲೈ ಬಂಡ ಗಂಧರ್ವ, ನಿನಗೆಷ್ಟೊಂದು ಗರ್ವ?
ನಿನಗೆ ಎಷ್ಟು ಗರ್ವ?
ಗಂಡ ಗರ್ವವನ್ನು ಕರಗಿಸಿ ಭೀಕರ ಠಾಣೆಯಂ ಸಡಗಿಸಿ ಈ ಕುರುಶೇಖರಂ ಬಿಡಿಸಿ ಧರ್ಮ ನನ್ನ ಸನ್ನಿಧಿಯ ವೈಯಲ್ಲಿದ್ದರೆ
ಬಿಡಲಿದ್ದರೆ ಏನು ಮಾಡಲೇ ಮೂರ್ಖ?
ಎಂಬ ಈ ಪಾಂಡಪುತ್ರ ಎಂಬ ಹೆಸರು ಯಾತಕ್ಕೆ?
ಸ್ವಲ್ಪ ಲೇ ಮೂರ್ಖ, ಲೇ ಭ್ರಷ್ಟ,
ಎಲಾಯಿ ಬಂಡ, ಈ ಸಣ್ಣ ಕುರಿಮರಿ ಕೊಲ್ಲುವುದಕ್ಕೆ ಸರಳ ಬಾಡವೇತಕ್ಕೆ?
ನಿನ್ನಂತ ಹಲಮನು ದೊಡ್ಡವರು ಬೇಕಿರಲೇ ಮೂರ್ಖ.
ನಿನ್ನಂತಹ ತಮ್ಮ ಸಂಕಟವಿದ್ದ ಮಾಡಲಿಕ್ಕೆ ದೊಡ್ಡ ಬಲವಂತ ಬೇಕಿಲ್ಲ.
ಸ್ವಲ್ಪ ಲೇ ಮೂರ್ಖ.
ವಿಚಾರ ಇಲ್ಲದಲ್ಲ ಮಾತನಾಡಿ ಒಲೆ ಬಾಮರ ಸೇರಿಸಿ ಬಿಡು.
ಎಲ್ಲ ಗಾಂಡಿವೆಂಬ ಬಂಡ ಈ ಹೆಸರು ತಿಳಿಯಲ್ಲ.
ಅದು ಯಾಕೆ ಬಂಡ?
ಗಂಡು ಕಲಿಯಾದರೆ ಕುರು ಮಂಡಲೇಶ್ವರನಾದ ಸಭಾ ಮಂದಿರದಲ್ಲಿ ನಿನ್ನ ಹೆಂಡತಿಯ ಸೀರೆಯನ್ನು ಬಲಿರೆ ಗಂಡು ಕಲಿ ದುಸ್ವಾಸನ ಕಂಡ ಕಂಡ ಎಳೆದು ನಿನ್ನ ಹೆಂಡತಿ ಬಣ್ಣದ ನೋಡಿದ್ಯಾ?
ಅಣ್ಣ ಹತ್ಯೆ ಸಿಲುಕಿದವಲೇ ಬಂಡ.
ಗಂಡ ಸತ್ತರಂಡೆಯಂತೆ ಮಖವಂ ತಗ್ಗಿಸಿಕೊಂಡು ತುಟಿ ಮಿಸಗದ ಮೋಗನಂತೆ ಯಾತಕ್ಕೆ ಕುಳಿತಿದೆ? ಅಂತ ಬಲ್ಲಿದನಾದರೆ ಮೂರು ಲೋಕ ಪಾರ್ಥನಂದು ಕಾಲ್ ಬಂಡಿ ಅಂತ ಸಾರ್ಥಕ ಇಲ್ಲ ಮೂರ್ಖ. ಹಾಗಿಲ್ಲ ಬೋರ್ದು ಈಗ ಎಲ್ಲಿ ಬಂತಿಲ್ಲ ಮೂರ್ಖ. ಮಾಡಿದ್ರನ್ನ ತರ್ಕ.
ಅತಿ ಜಾಗದ ವಿತ್ತಕ್ಕೆ ನಿಲ್ಲಲೇ ಬಂಡ, ಆರಿಸಿ ಬಿಡಿನ ಗಗನಾಂತರಕ್ಕೆ ನಿನ್ನ ರುಂಡ.
ಅದೇ ಪ್ರಕಾರಕ್ಕೆ ವಿದ್ಯಕ್ಕೆ ನೆಲೆ ಬಾಮರ ಸೇರಿಸಿ ನಿನ್ನ ಯಮಪುರ.
ಭೂಪತಿ.
ಈ ಪಾರ್ಥನ್ ಕೂಡ ಹೋರಾಟ ಯಾತಕ್ಕೆ?
ಹಾ
ಅಪ್ಪ ಅರ್ಜುನ
ಹೇಳು ಚಿತ್ರಸೇನ,
ಈ ಕುರುಪತಿ ಸುಮ್ಮತಿಂದ ಸಮ್ಮತಿ ಬಿಡಲಾರೆ.
ಅದು ಯಾತಕ್ಕೆ ಬಿಡದ ಚಿತ್ರಸೇನ?
ನಿಮ್ಮ ಐವರು ಹೆಂಡತಿಯಾದ ದ್ರೌಪದಿ ಪಾದ ಉಂಗುಷ್ಟದಿಂದ ಸೋಕಿಸಿದರೆ ಥಟ್ ಕಟ್ಟು ಬಿಚ್ಚಲು ಅಭಿಮಂತ್ರಿಸಿದನು.
ಹ
ನಾನು ಇನ್ನು ಹೋಗಿ ಬರುತ್ತೇನೆ, ಅಪ್ಪಣೆ ಕೊಡು ಪಾರ್ಥ ದ್ರೋಧಾದಿ ಸಮರ್ಥ.
ಸಂತೋಷದಿಂದ ಹೋಗಿ ಬಾ ಚಿತ್ರಸೇನೇ. ಬಲಿ ಬಲಿ ಎಲೈ ಸರದಿ.
ಭೂಪತಿ,
ಚಿತ್ರಸೇನ ಜಯಿಸಿದನು, ಕುರುಪತಿಯನ್ನು ಬಿಡಿಸಿಕೊಂಡೇನು. ಇನ್ನೇತಕ್ಕೆ ಆಲಸ್ಯ? ಅಣ್ಣನ ಹತ್ತಿರಕ್ಕೆ ಚೂಟಿಯಿಂದ ರಥನ ಮಾಡಿಸಲೇ ಸರದಿ. ಓಡಿಸಿದೆ ಬೇರೆ ಜಾಗದೆ.
ನಿಮ್ಮ ತಂದೆ ಭೂಪತಿ.
ಅಣ್ಣ ಧರ್ಮನಂದನ,
ತಮ್ಮ ಪಾರ್ಥ,
ತಮ್ಮ ಆಜ್ಞೆ ಪ್ರಕಾರ ಗಂಧರ್ವ ನಾಯಕರಿಂದ ಬಂಧಿಸಲ್ಪಟ್ಟ ಗುರುಪತಿ ಅಂತಂದು ನಿನ್ನ ಪಾದ ಪುಂಡರಿಕದಲ್ಲಿ ಕೆಳಜರುವನು. ಅಹೋ ಅಗ್ರಜ, ಗಂಧರ್ವರಿಂದ ಕಟಲ್ಪಟ್ಟ ಪಿಚೇಣಿಯಂ ಗಂಟು ಪದವಿದ ಸ್ತ್ರೀಯರ ಪಾದ ಉಂಗುಷದಿಂದ ಸೋಕಿದರೆ ಬೀಳ್ತದೆ ಎಂದು ಚಿತ್ರಸೇನ ಹೇಳಿದವನು.
ಅಹೋ ಅನುಜ,
ಇದಕ್ಕೇನು ಆಲೋಚನೆ ಅಣ್ಣ ರಾಜಾದ್ರಿ ಕನ್ಯಾ?
ಅಮ್ಮ ಭಾನುಮತಿ, ನಿನೆಯ ವಚನ ಕೊಟ್ಟಿರ ಪ್ರಕಾರ ನಿನ್ನ ಗಂಡನ ಸರಿ ಬಿಡಿ ಸರಿಸಿರುವನು. ಗಂಧರ್ವರ ಕಟ್ಟಿರ ಪ್ರಚಂಡಿ ಕಟ್ಟುಗಳು ನರರಿಂದಲೂ ಬಿಚ್ಚಲು ಸಾಧ್ಯವಿಲ್ಲ. ಆದ ಕಾರಣ ಪ್ರತಿರಥಿ ಪಾದ ಹುಂಕಟವನ್ನು ಬಿಚ್ಚುವುದಲ್ಲದೆ ದಾರದಾರಿಂದಲೂ ಸಾಧ್ಯವಿಲ್ಲ. ಆದ ಕಾರಣ ನಿನ್ನ ಗಂಡನ ಪಿಚಂಡಿ ಕಟ್ಟು ನೀನೇ ಬಿಡಿಸಮ್ಮ ಭಾನುಮತಿ ಕವರವನಸದೆ. ಆ ಹೇ ಪ್ರತಿಥಿ ಸುರಮಣಿಗಳ ರತ್ನವನ್ನು ಅನಿಸ ಮಹಾದ್ರೌಪದಿ,
ಪ್ರಾಣಪತಿ,
ಗಂಧರ್ವರ ಕಟ್ಟಿರ ಪ್ರಚಂಡಿ ಕಟ್ಟುಗಳಿಂದ ಪಾದ ಹುಂಕಟವನ್ನು ತಾಕಿಸಿ ಆ ಕೌರವರ ಸೆರೆ ಬಿಡಿಸ ದ್ರೌಪದಿ ಮಹಾ ಪ್ರತಿರಥಿ.
ಅಹೋ ಕಾಂತ,
ಅಮ್ಮ ಭಾನುಮತಿ,
ಇವನು ಮಾಡಿದ ಕೃತ್ಯವನ್ನು ನೆನೆಸಿಕೊಂಡರೆ ಪಾದದಿಂದ ಮಸ್ತಕವನ್ನು ಬೆಂಕಿ ಹಚ್ಚಿ ಉರಿದಂತಾಗುವುದು. ನನ್ನಿಂದ ಆಗಲಾರದ ಕಾಂತ ಗುಣವಂತ.
ಆಹೇ ಸತಿಮಣಿಗಳಾದ ದ್ರೌಪದಿ,
ಪ್ರಾಣಪತಿ,
ನಿನ್ನ ಬುದ್ಧಿಗೆ ನಾನು ಏನು ಹೇಳಲಿ? ಧರ್ಮರಾಯನ ಆಜ್ಞೆಗೆ ಪ್ರತಿ ಉತ್ತರ ಉಂಟೆ. ಇದು ಒಳ್ಳೆ ಸಮಯ. ಆ ದುಷ್ಟನಾದ ದುರ್ಯೋಧನು ನೀನು ಅವನನ್ನ ಎಡಗಾಲಿಂದ ಒದ್ದು ನಿನ್ನ ಸಿಟ್ಟನ್ನು ತೀರಿಸಿಕೊಂಡು ಶಾಂತಳಗ ಕಾಂತೆ. ಪಾಂಡವರ ಬಲವಿನ ಚಿಂತನೆ ಕಾಂತೆ.
ಅಜ್ಜನ್ ಬಂದಲ್ಲ, ಅಜ್ಜ ಬಂದಪ್ಪ.
ಅಹೋ ಅಣ್ಣ ಧರ್ಮನಂದನ,
ಅಹೋ ತಮ್ಮ ಭೀಮಸೇನ,
ನೀನು ನಮಗೆ ಹೇಳಿ ದಣಿವದಾತಕ್ಕೆ ಮುಖ್ಯವಾಗಿ ನೀನು ನಮ್ಮ ಕಣ್ಣಿನಲ್ಲಿ ಸಿಲುಕಿದೆವು.
ಹ
ನಾವು ಎಂತ ಬಲವಂತನಾದರೂ ಏನು ಮಾಡಬಹುದು? ನೀನು ಯಾವಾಗ ಜೂಜನ್ನು ಆಡಿದೆಯೋ ಆವಾಗಲೇ ನಮಗೆ ಕಷ್ಟ ಬಂದು ನೆಲೆಗೊಂಡಿತು. ನಮ್ಮ ಕರ್ಮಕ್ಕೆ ವ್ಯತ್ನವಿಲ್ಲ ಕಂಡಿಯ ಧರ್ಮನಂದನ.
ಅಹೋ ಅನುಜಾತಿಗಳಿರ,
ಅಣ್ಣ ಧರ್ಮನಂದನ,
ಇದು ಒಂದು ವರ್ಷ ಗೆಲ್ಲದರೆ ನಮ್ಮ ಸಕಲ ಸಾಮ್ರಾಜ್ಯವು ಶ್ರೀಕೃಷ್ಣನು ಕೌರವರನ್ನು ಕೊಡ ಕೊಡಿಸುವನು.
ಹಾ,
ಎಲ್ಲಿಯೇ ಹೋದರೆ ಪರಿಣಾಮ ಆಗಿತ್ತು ಹೇಳರೈ ಅನುಜಾತಿಗಳಿರ.
ಅಣ್ಣ ಧರ್ಮನಂದನ,
ಆ ತಮ್ಮ ಪಾರ್ಥ,
ತಾವು ಯೋಚಿಸಪಟ್ಟ ಕಾರ್ಯಕ್ಕೆ ಒಂದು ಗುಪ್ತವಾದ ಪಟ್ಟಣ ಉಂಟು.
ಅದು ಯಾವುದು ತಮ್ಮ?
ಅದು ಯಾವುದಂದರೆ ಈಗೋ ಉತ್ತರ ಭಾಗದೊಳ ಮಚ್ಚ ಎಂಬ ನಗರ ಪಟ್ಟಣ ಉಂಟು.
ಅದು ಯಾವುದು ಪಾರ್ಥ?
ಆ ಪಟ್ಟಣದ ವಿರಾಟನೊಬ್ಬ ಭೂಪನು ಸತ್ಯದಿಂದ ಪರಿಪಾಲಿಸುವನು.
ಹ
ಆ ವಿರಟನೊಬ್ಬ ಭಾವ ಮೈದನನಾದ ಕೀಚಕನು ಮಹಾಶೂರನು. ಕೀಚಕನ ಬಲದಿಂದ ಗುರು ಭೂಪತಿಯ ಕಪ್ಪವಮ್ಮ ಕೊಡದೆ ದೃಢ ಬಲಡ್ಡನಾಗಿ ಸಡಗರದಿಂದ ರಾಜ್ಯವನ್ನು ಪರಿಪಾಲಿಸುವನು. ಆ ರಾಜಧಾನಿಯ ನಮ್ಮ ನಮ್ಮ ರೂಪಗಳನ್ನು ಕಡ್ಡಾಯವಾಗಿ ಅಡಿಸಿಕೊಳ್ಳಬೇಕು, ಕಡ್ಡಾಯವಾಗಿ ಧರ್ಮನಂದನ.
ಅಹೋ ಅಪ್ಪ ಅರ್ಜುನ,
ಅಣ್ಣ ಧರ್ಮನಂದನ,
ಎನ್ನ ನಿನ್ನ ವಚನ ರಚನವನ್ನು ಕೇಳಿ ಎನ್ನ ಮನಸ್ಸಿಗೆ ಸಂತೋಷವಾಗಿತು.
ಸಂತೋಷವಾಯಿತು ಅಗ್ರಜ.
ಮತ್ತೆ ನಗರದಲ್ಲಿ ನಮ್ಮ ರೂಪವು ದಾವ ರೀತಿ ಇರಬೇಕೆಂದರೆ
ಅದು ಯಾವ ರೀತಿ ಇರಬೇಕು ಅಗ್ರಜ?
ನಾನು ಕಂಕಾಚಾರ್ಯಮ್ಮ ನಾಮವನ್ನು ಧರಿಸಿಕೊಂಡು ಇಲಟರಾಯನ ಹರಮನೆಯಲ್ಲಿ ಪಂಚಂಗು ಸಾಮುದ್ರಿಕ ಶ್ರಾವಣ ಹೇಳುತ್ತಾ ಇರುವನು.
ಹ
ತಮ್ಮ ರುಕೋದರ,
ಅಣ್ಣ ಧರ್ಮನಂದನ,
ನೀನು ಹಸುವಿಗೆ ತಡೆಯ ತಕ್ಕವನಲ್ಲ, ದಂಡಿಯಾಗಿ ಅನ್ನ ಇರಬೇಕು.
ಅದು ಸಹಜವಾಗಿ ಅಣ್ಣಯ್ಯ.
ಆದ ಕಾರಣ ಅಡಿಯ ಮಾಡ ಭೋಜನ ಶಾಲೆಯಲ್ಲಿ ಬಾಂಜಿಗನಾಯಿ ಇರು.
ಆದ ಕಾರಣ ಹಾ
ಅರ್ಜುನ, ಕರದಲ್ಲಿ ಬಳೆಗಳನ್ನು ತೊಟ್ಟು ಬ್ರೋನು ಲೇಷಂ ಧರಿಸಿ ರಾಜಧಾನಿಯಲ್ಲಿ ಇರು.
ಅಣ್ಣ ಧರ್ಮನಂದನ,
ನಕಲ ಸಾಧ್ಯವರು ಗೋ ತುರಕ ರಕ್ಷಕರಾಗಿರಲಿ. ಅಹೇ ದ್ರೌಪದಿ, ನೀನು ಹಿರಟರಾಯನ ಹರಮನೆಯಲ್ಲಿ ಹಿರಟರಾಯನ ಹೆಂಡತಿಗೆ ಷಳಂದ್ರಿಯಾಗಿ ಜಡಿಯನ್ನಾಕುತ್ತಾ ಹೂವನ್ನು ಮುಡಿಸುತ್ತಾ ಇರು. ನೀವು ಐವರ ನಿಮ್ಮ ನಿಮ್ಮ ಕಾರ್ಯಗಳಲ್ಲಿ ಜಾಗ್ರತೆ ಇರಲಿ. ಒಂದು ವರ್ಷ ಮಾತು ಬಾರಂತ ಪರ್ಯಾಂತರ ಕಾಲ ನಿರೀಕ್ಷಿಸಬೇಕು. ಜಾಗೃತಿಯಿಂದ ಮಧ್ಯನಗರಕ್ಕೆ ಹೋಗೋಣ ರೈ ಅನುಜಾದಿಗಳಿರ. ಅಹೋ ತಮ್ಮ ಭೀಮಸೇನ,
ಅಣ್ಣ ಧರ್ಮನಂದನ,
ನಿನ್ನ ಗಜವನ್ನು ಕೊಡು.
ತೆಗೆದುಕೋ ಅಣ್ಣಯ್ಯ.
ತಮ್ಮನಾದ ಪಾರ್ಥ, ನಿನ್ನ ಬಿಲ್ಲ ಬಾಣಗಳನ್ನು ಕೊಡು. ಎಲ್ಲ ಸಾರ ಇಕೋ ಇತ್ತಬ.
ತೆಗೆದುಕೋ ಅಗ್ರಜ.
ಈ ಬಿಲ್ಲ ಬಾಣಗಳನ್ನು ಚಿಗರ ಚರ್ಮದಲ್ಲಿ ಎಣದಾಕಾರವನ್ನು ಕಟ್ಟಿರುವನು. ಇಕೋ ಈ ಬನ್ನಿಮಾಂಕಾಳಿ ತಾಯಿಗೆ ಒಪ್ಪಿಸದು.
ಜಲ್ದಿ ಜಲ್ದಿ.
ಜನನಿ ಶುಭ ಕಾಮಿನೆ ಕಾಳಿಕ ನಂದಿನಿ ರುದ್ರನಾರಾಯಣೆ ಜನನಿ ಶುಭ ಕಾಮಿನೆ. ಹನ್ನೆರಡು ವರುಷ ಹರಣದಲ್ಲೇ ಹನ್ನೆರಡು ವರುಷ ಹರಣದಲ್ಲಿ ತೊಳಲಿ ಬಳಲಿ ನಂದೆವು ನಾವು.
ತೊಳಲಿ ಬಳಲಿ ನಂದವು ನಾವು ಆಯುಧಗಳನ್ನು ರಕ್ಷಿಸುತ್ತಾಯೇ, ಆಯುಧಗಳನ್ನು ರಕ್ಷಿಸುತ್ತಾಯೆ ಜನನಿ ಶುಭಕಾಮಿನಿ, ಜನನಿ ಶುಭಕಾಮಿನಿ. ಅವ ಅಮ್ಮ ಜನನಿ, ಈಗ ಈ ಬಿಲ್ಲ ಬಾಣಗಳನ್ನು ನಿನಗೆ ವಶ ಮಾಡಿರುವನು. ಈ ಬಿಲ್ಲ ಬಾಣಗಳು ಯಾರು ಬಂದು ಕೇಳಿದರೂ ಕೊಡಬಾರದು. ಅಷ್ಟದಿಕ್ಪಾಲಕರ ಸಾಕ್ಷಿಯಾಗಿ, ನೀಲಕಂಠೇಶ್ವರ ಸಾಕ್ಷಿಯಾಗಿ ಭೀಮೇಶನ ಬಂದು ಕೇಳಿದರೆ ಕೊಡಬಾರದು. ಹಚ್ಚಿನ ಓರ್ವನಿಗೆ ವಶಾಗಬೇಕೆಂದು ಕೇಳಿಕೊಳ್ಳುವ ನಮ್ಮ ಜನನಿ ಸೌಖ್ಯಪ್ರದಾಯಿನಿ.
ಬಲಿರೇ ಬಲಿ ಬಲಿರ ಎಲಾಯಿ ಶಾರದೆ, ಈ ಧರ್ಮರಾಯನ ಹಾಡಿದ ಉಗ್ರ ತರಚನಂ ಕೇಳಿದೆಯಾ?
ಕೇಳಿದನ ದೇವ.
ಅಣ್ಣ ಧರ್ಮ ಭೂಪತಿ, ಏನು ಮಾತನಾಡಿದೆ? ಪಾರ್ಥನಿಗೆ ಒಪ್ಪನಿ ವಶ ಆಗಬೇಕೆಂದು ಹೇಳಿದೆಯಲ್ಲ, ನಿಮ್ಮ ಪಾಲಿಗೆ ನಾನು ಏನಾದರೂ ಕೌರವನಾದರೆ ಆಗಬೇಕೆ?
ಮತ್ತೆ ಎಲ್ಲಿ ಗೊತ್ತಲ್ಲ ಅಮ್ಮ?
ಅಣ್ಣ ಧರ್ಮನಂದನ, ನಿಮ್ಮನ್ನು ಪ್ರೀತಿಯಿಂದ ನಂಬಿದ್ದಕ್ಕೆ ಅವ ಎಂತ ನುಡಿಯ ಅಣ್ಣ ಧರ್ಮನಂದನ, ಅಥವಾ ನಾನು ಮೀರಿ ಕುಳಿತರೆ ಯಾವ ದೇವತೆಗಳು ಏನು ಮಾಡವ? ಇಕೋ ನಿನ್ನ ಆಜ್ಞೆ ದಾಟಿದೆ ದಾಟಿದೆ. ಬಲಿರೇ ಬಲಿ ಬಲಿರ ಎಲಾಯಿ ಸಾರದೆ, ವೀರ ಆಂಜನೇಯನ ಆಶೀರ್ವಾದ ನಮ್ಮ ಮೇಲಿರಲೇ.
ಭೂಪತಿ. ಹ
ನನ್ನ ದೇವಿಯ ರಾಮನಮನ ಆಶೀರ್ವಾದ ನಮ್ಮೆಲ್ಲರ ಮೇಲೆ.
ಹ
ಹಸ್ತಿನವತಿಗೋಗಿ ಕುರುಕುಲ ಬಲವಂ ವಂಶವನ್ನು ನಾಶ ಮಾಡಿ ಬರೋಣ.
ಹ
ಅಣ್ಣ ಧರ್ಮನಂದನ, ಇಂದಕ್ಕೆ ಕುಲ ಕಂಟಕನಾದ ಕೌರವರ ಹೊರಗಿನ ಮನೆಯಲ್ಲಿ ಕೈಕಾಲು ಕಟ್ಟಿ ಬೆಂಕಿ ಹಚ್ಚಿದ ಕಾಲದಲ್ಲಿ ಬಲಿರ ಬಲದಿಂದ ನಿಮ್ಮೆಲ್ಲರನ್ನು ಕಡೆಗೆ ತಂದವನು ನಾನು. ಬಲಿರೇ ಅಥವಾ ಅಣ್ಣ ಧರ್ಮನಂದನ, ಇಂದಕ್ಕೆ ಅರಣ್ಯದಲ್ಲಿ ದ್ರೌಪದಿಯನ್ನ ಕಷ್ಟಪಡಿಸಿದ ಕಾಲದಲ್ಲಿ ದುಷ್ಟನಾದ ಸೈನ್ಯವನ್ನ ಅಡ ನಮ್ಮ ರಥದ ಮುಂಭಾಗದಲ್ಲಿ ಕಂಬಕ್ಕೆ ಕಟ್ಟಿದವನು ನಾನು. ಬಲಿರ ಅಥವಾ ಈ ಅಣ್ಣ ಧರ್ಮನಂದನ, ಇಂದಕ್ಕೆ ವನಿತ ಮಣಿಯಾದ ದ್ರೌಪದಿಯನ್ನು ಸ್ವೈಗಂಧಿತ ಪುಷ್ಪವನ್ನು ತರುವ ಕಾಲದಲ್ಲಿ ಆ ಜಟಾಸುರನಂ ಕೊಂದವನು ನಾನು ಅಥವಾ ಬಲಿರೇ.
ಅಣ್ಣ ಧರ್ಮನಂದನ, ಅಥವಾ ನಾನು ಮೀರಿ ಕುಳಿತರೆ ಯಾವ ದೇವತೆಗಳು ಏನು ಮಾಡಾವ? ಇಗೋ ನಿನ್ನ ಆಜ್ಞೆ ದಾಟಿದೆ ದಾಟಿದೆ. ಬಲಿರೇ ಬಲಿ ಬಲಿರ ಎಲಾಯಿ ಸಾರದೆ.
ಭೂಪತಿ,
ವೀರ ಆಂಜನೇಯನ ಆಶೀರ್ವಾದ ನಮ್ಮ ಮೇಲಿರಲೇ.
ಹ
ನನ್ನ ದೇವಿಯ ರಾಮನಮನ ಆಶೀರ್ವಾದ ನಮ್ಮೆಲ್ಲರ ಮೇಲೆ.
ಹ
ಹಸ್ತಿನವತಿಗೋಗಿ ಕುರುಕುಲ ಬಲವಂ ವಂಶವನ್ನು ನಾಶ ಮಾಡಿ ಬರೋಣ.
ಹ
ಅಣ್ಣ ಧರ್ಮನಂದನ, ಇಂದಕ್ಕೆ ಕುಲ ಕಂಟಕನಾದ ಕೌರವರ ಹೊರಗಿನ ಮನೆಯಲ್ಲಿ ಕೈಕಾಲು ಕಟ್ಟಿ ಬೆಂಕಿ ಹಚ್ಚಿದ ಕಾಲದಲ್ಲಿ ಬಲಿರ ಬಲದಿಂದ ನಿಮ್ಮೆಲ್ಲರನ್ನು ಕಡೆಗೆ ತಂದವನು ನಾನು. ಬಲಿರೇ ಅಥವಾ ಅಣ್ಣ ಧರ್ಮನಂದನ, ಇಂದಕ್ಕೆ ಅರಣ್ಯದಲ್ಲಿ ದ್ರೌಪದಿಯನ್ನ ಕಷ್ಟಪಡಿಸಿದ ಕಾಲದಲ್ಲಿ ದುಷ್ಟನಾದ ಸೈನ್ಯವನ್ನು ಅಣ್ಣ ನಮ್ಮ ರಥದ ಮುಂಭಾಗದಲ್ಲಿ ಕಂಬಕ್ಕೆ ಕಟ್ಟಿದವನು ನಾನು. ಬಲಿರ ಅಥವಾ ಈ ಅಣ್ಣ ಧರ್ಮನಂದನ, ಇಂದಕ್ಕೆ ವನಿತ ಮಣಿಯಾದ ದ್ರೌಪದಿಯನ್ನು ಸ್ವೈಗಂಧಿತ ಪುಷ್ಪವನ್ನು ತರುವ ಕಾಲದಲ್ಲಿ ಆ ಜಟಾಸುರನಂ ಕಂದವನು ನಾನು ಅಥವಾ ಬಲಿರೇ ನೋಪಿ ರಥ ಮಾಡುವ ಸಮಯದಲ್ಲಿ ಬಲಿರೇ ಸ್ವರ್ಗದಿಂದ ಪುರುಷ ಮುರ್ಗಂ ತಂದವನು ನಾನು ಅಥವಾ ಅಣ್ಣ ಧರ್ಮನಂದನ, ಈ ವೃಕ್ಷದಲ್ಲಿ ಇರುವ ಆಯುಧಗಳನ್ನು ಪಾರ್ಥನಿಗೊಬ್ಬನಿಗೆ ಕೊಡಬೇಕೆಂದು ಹೇಳಿದೆಯಲ್ಲ, ಕಾರಣವೇನು ಅಣ್ಣಯ್ಯ? ಅಣ್ಣ ಧರ್ಮನಂದನ, ಬಲಿರ ಈ ಬನ್ನಿಯ ಗಿಡ ಮೇಲಾಗಿ ಕಿತ್ತಿ ಸೊಟ್ಟದಾಗಿ ಬಂಡ ಮೇಲೆ ಗಸ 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 ಗಂಧವನ್ನು ತೇಲಿ ಎನ್ನ ಅಂಗಾಂಗಗಳಲ್ಲಿ ಲೇಪಿಸುವ ತ್ರಾಣವೇನಾದ್ರೂ ಕಡಿಮೆ ಆಗಿರುವುದನ್ನು
ತೈದಗ ತೈದಗ
ಓ ಎಂದು ಹಪ್ಪರಿಸಿ ವೀರಬಬ್ಬ ನಿಟ್ಟರೆ ಅಷ್ಟ ದಿಕ್ಪಾಲಕರ ಲೆಕ್ಕವಿಲ್ಲದೆ ಅಣ್ಣ ಈ ಉದರದ ಅಶ್ವದಿಂದ ಒಯ್ಯುತ್ತೇನೆ. ನನ್ನ ಕರ ಉಂಪಿಡಿವ ಸಮರ್ಥರು ಇನ್ನು ಯಾರು ಇದ್ದಾರೆ? ಬರ ಹೇಳು ಅಣ್ಣ.
ಆಗ ಭೀಮ, ಈ ಸಮಯದಲ್ಲಿ ನಿನ್ನ ಕೋಪವನ್ನು
ಎಂದು ಕಾರಣ
ನೀನು ಕದನವಂದರೆ ಕಾಲಕ್ಕೆದರವಿಗೆ
ಸಹಜವಾಗಿ ಕೆದರುವನು ಅಣ್ಣಯ್ಯ.
ಒಂದು ವರ್ಷ ಅಜ್ಞಾತವಾಸ ಹೇಗಾದರೆ ಮಾಡಿ ಸಹಿಸು. ನಮ್ಮ ಕಾರ್ಯದಲ್ಲಿ ಏನಾದರೂ ತೊಂದರೆಯನ್ನು ಸಂಭವಿಸಿದರೆ ನೀನು ಸುಮ್ಮನೆ ನಮ್ಮ ಭಯದಿಂದ ಗದವನ್ನು ಕೊಡಬಾರೆಂದು ಹೇಳಿದ ಹೊರತು ಇನ್ನು ಯಾವುದಕ್ಕೂ ಅಲ್ಲ.
ಕೀಚಕ ಕೀಚಕ.
ಇಷ್ಟಕ್ಕೆ ಎನ್ನ ಮೇಲೆ ಕೋಪವನ್ನು ತಾಳುವುದೇತಕ್ಕೆ? ಅಜ್ಞಾತವಾಸ ಧೈರ್ಯದಂತರ ನೀಲಕಂಠೇಶ್ವರ ಧೈರ್ಯದಿಂದ ನಮ್ಮ ಅಸ್ತ್ರ ಸೌಭಾಗ್ಯವು ನಮ್ಮ ಧರ್ಮದಿಂದಲೇ ಕೈಗೊಳ್ಳುವುದು. ಹರಿಗಿನ ಮನೆಯ ನಿದ್ರೆವ ಸಮಯದಲ್ಲಿ ನಮ್ಮ ಪ್ರಾಣವನ್ನು ಕಾಪಾಡದ ವೀರನೇ, ಈ ಪರಿ ಕೋಪಂ ತಾಳಿ ಕುಳಿತರೆ ನಿನಗೆ ಹೇಳುವರು ಯಾರು? ಈ ಸಮಯದಲ್ಲಿ ನಿನ್ನ ಕೋಪವನ್ನು ಸೈರಿಸ ಭೀಮ ವಿಪಕುಲೋದ್ಧಾಮ.
ಅಣ್ಣ.